ಇವತ್ತು ಮಾತಾಡ್ತಿದ್ದೀವಿ ಮಕ್ಕಳ ಆರೋಗ್ಯದ ಬಗ್ಗೆ, ಕಿಡ್ಸ್ ಕೇರ್ ಅಂತ ಹೇಳ್ತೀವಿ. ಸೊ ಈ ಒಂದು ಕಿಡ್ಸ್ ಕೇರ್ ರೇಂಜ್ ಅಲ್ಲಿ ನಾವು ಮಾತಾಡ್ತಿರುವಂತಹ ಒಂದು ಉತ್ತಮ ಗುಣಮಟ್ಟದ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು, ಸ್ಟ್ರಾಂಗ್ ಅಂಡ್ ಸ್ಮಾರ್ಟ್ ಅಂತ ಹೇಳ್ತೀವಿ. ಅದರ ವಿಶೇಷವನ್ನ ತಿಳ್ಕೊಳ್ಳೋಣ, ಅರ್ಥ ಮಾಡ್ಕೊಳ್ಳೋಣ, ಅದರ ಉಪಯೋಗಗಳನ್ನ ನೋಡೋಣ, ಮಕ್ಕಳಿಗೆ ಯಾವ ರೀತಿ ಸಹಾಯ ಮಾಡುತ್ತೆ ಆರೋಗ್ಯವನ್ನ ಕಾಯ್ದುಕೊಳ್ಳೋದಕ್ಕೆ. ಸೊ ಅದಕ್ಕಿಂತ ಮುಂಚೆ ನಾವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ, ಒಬ್ಬ ತಂದೆ ತಾಯಿಯಾಗಿ ನೀವು ಯೋಚನೆ ಮಾಡಬೇಕು, ಇವತ್ತಿನ ಮಕ್ಕಳಿನ ಸಮಸ್ಯೆಗಳನ್ನ ನಾವು ಅರಿವು ಮಾಡ್ಕೋಬೇಕು, ರಿಯಲೈಸ್ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ಕೆಲವು ಅಂಶಗಳು ಗಮನಿಸೋದಾದ್ರೆ, ಇವತ್ತು ಏನ್ ಸ್ಕೂಲಿಂಗ್ ಅಥವಾ ಸ್ಕೂಲ್ನ ವೇಳಾಪಟ್ಟಿ ಇದೆ, ಶಾಲೆಯ ವೇಳಾಪಟ್ಟಿ ಇದೆ, ತುಂಬಾ ಅರ್ಲಿ ಆಗಿರೋದು, ಬೆಳಗ್ಗೆ ಬೇಗ ಎದ್ದೇಳಬೇಕು, ತಿಂಡಿ ತಿಂತಾರೋ ಇಲ್ವೋ ಸ್ಕಿಪ್ ಆಗುತ್ತೆ, ಮೀಲ್ ಸ್ಕಿಪ್ಪಿಂಗ್ ನಡೆಯುತ್ತೆ. ಅದರ ಜೊತೆಗೆ ಕುರುಕುಲು ತಿಂಡಿಯನ್ನ ತುಂಬಾ ಡಿಪೆಂಡೆನ್ಸಿ ಆಗೋದು, ನಾವೇ ಅಭ್ಯಾಸವನ್ನ ಮಾಡ್ತೀವಿ ಮಕ್ಕಳಿಗೆ. And their fussy eaters also. ಅಂದ್ರೆ ಈ ಒಂದು ನಾವು ಊಟದ ಮೂಲಕ ಏನ್ ಕೊಡ್ತೀವಿ, ತರಕಾರಿಗಳು, ಹಣ್ಣುಗಳು, ತುಂಬಾ ಹಠ ಮಾಡ್ತಾರೆ, ತಿನ್ನೋದಕ್ಕೆ ಇಂಟ್ರೆಸ್ಟ್ ತೋರಿಸೋದಿಲ್ಲ, ಅದರಲ್ಲಿ ವೆರೈಟಿ ಇರೋದಿಲ್ಲ, ಅವರ ಟೇಸ್ಟ್ ಬಡ್ ಏನಿದೆ ಅದಕ್ಕೆ ಬೇಕಾದಂತಹ ಒಂದು ಅಂಶಗಳನ್ನು ನಾವು ಪ್ರೊವೈಡ್ ಮಾಡೋದಿಲ್ಲ. ಸೊ ಸರಿಯಾಗಿ ಊಟ ಮಾಡದೇ ಇರೋದು, ಸರಿಯಾದ ಪ್ರಮಾಣದಲ್ಲಿ ಎಂಟಿ ಕ್ಯಾಲೋರೀಸ್ ಅಂತ ಹೇಳ್ತೀವಿ, ಅಂದ್ರೆ ಪೋಷಕ ರಹಿತ ಆಹಾರ. ಸೊ ಏನು ಒಂದು ನಾವು ಕುರುಕುಲು ತಿಂಡಿ ಅಥವಾ ರೆಡಿಮೇಡ್ ಫುಡ್ ಅಂತ ಕರಿತೀವಿ, ಬರ್ಗರ್ ಆಗಿರ್ಬೋದು, ಪಿಜ್ಜಾ ಆಗಿರ್ಬೋದು, ಚಾಕ್ಲೇಟ್ಸ್ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ನಾವೇನ್ ಮಕ್ಕಳಿಗೆ ನಾವು ಕೊಡ್ತೀವಿ, ಖಂಡಿತ ಇದು ಪೋಷಕಾಂಶಗಳ ಖಂಡಿತ ಕೊರತೆ ಇರುತ್ತೆ. ಬಟ್ ಅನ್ನೆಸರಿ ಕ್ಯಾಲೋರೀಸ್ ಇದರಲ್ಲಿ ತುಂಬಿರೋದ್ರಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂತಹ ಸಂದರ್ಭವೇ ಜಾಸ್ತಿ. ಸೊ ಇಂಥ ಅಸಮತೋಲನ ಆಹಾರ ಪದ್ಧತಿಯನ್ನ ಮಕ್ಕಳು ಇವತ್ತು ಅಳವಡಿಸ್ಕೊಂಡಿರ್ತಾರೆ, ಅದರಿಂದ ಸಾಕಷ್ಟು ಒಂದು ಅನಾರೋಗ್ಯಕ್ಕೆ ಒಳಗಾಗ್ತಾರೆ. ಸೊ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಆರೋಗ್ಯಕರ ಒಂದು ಜೀವನ ಶೈಲಿನ ಮಕ್ಕಳಿಗೆ ತುಂಬಾ ಅರ್ಲಿ ಏಜ್ ಇಂದಾನೆ ನಾವು ಕೊಡೋದಕ್ಕೆ ನಮಗೆ ಸಹಾಯಕ್ಕೆ ನಿಂತಹ ಒಂದು product well strong and smart ಅಂತ. ಹೆಸರಲ್ಲೇ ಇದೆ ಸ್ಟ್ರಾಂಗ್, ನಥಿಂಗ್ ಬಟ್ ಮೀನ್ಸ್ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ತುಂಬಾ ಸದೃಢವಾಗಿರಬೇಕು. ಸ್ಮಾರ್ಟ್ ನಥಿಂಗ್ ಬಟ್ ಬುದ್ಧಿಶಕ್ತಿ, ಮಾನಸಿಕವಾಗಿ ಸಾಮರ್ಥ್ಯವನ್ನು ಹೊಂದಿರಬೇಕು, ಆ ಬುದ್ಧಿಶಕ್ತಿಯನ್ನು ಹೆಚ್ಚಿಸ್ಕೋಬೇಕು. ಕಾಗ್ನಿಟಿವ್ ಹೆಲ್ತ್ ಅಂತ ಹೇಳ್ತೀವಿ, ಮೆದುಳಿನ ಶಕ್ತಿ ತುಂಬಾ ಚೆನ್ನಾಗಿರಬೇಕು, ಚಟುವಟಿಕೆಯಿಂದ ಇರಲಿಕ್ಕೆ ಸೊ ಬೇಕಾದಂತಹ ಮಕ್ಕಳ ಬೆಳವಣಿಗೆಗೆ ಸಹಾಯಕಾರಿಯಾದಂತಹ ಒಂದು complete nutrition product that is strong and smart. So ಇದರ ಒಂದು ಫ್ಯೂಚರ್ಸ್ ಅನ್ನ ನೋಡೋದಾದ್ರೆ ನಾನು ಹೇಳಿದೆ, ಒಂದು complete nutrition for growing children, ಮಕ್ಕಳ ಬೆಳವಣಿಗೆಗೆ ಸಹಾಯ ಆಗುವಂತಹ ಪರಿಪೂರ್ಣ ಒಂದು ಪೋಷಣೆ ಕೊಡುವಂತಹ ಒಂದು ಪ್ರಾಡಕ್ಟ್ ಆಗಿರುತ್ತೆ. ಇದರಲ್ಲಿ ಸರಿಸುಮಾರು 37 ಮೂಲಭೂತ ಪೋಷಕಾಂಶಗಳು ಮಕ್ಕಳ ಬೆಳವಣಿಗೆಗೆ ಸಹಾಯಕಾರಿಯಾಗುವಂತಹ ಪೋಷಕಾಂಶಗಳನ್ನ ಈ ಪ್ರಾಡಕ್ಟ್ ಹೊಂದಿರುತ್ತೆ. ಅದನ್ನ ನ್ಯೂಟ್ರಿಷನಲ್ ಡ್ರಿಂಕ್ ಅಂತ ಹೇಳ್ತೀವಿ, ಸಮತೋಲನ ಹೊಂದಿರುವಂತಹ ಒಂದು ನ್ಯೂಟ್ರಿಷನಲ್ ಡ್ರಿಂಕ್ ಇದಾಗಿರುತ್ತೆ. ಎರಡನೇದು, ದೇಹದ ಒಂದು ಡೆವಲಪ್ಮೆಂಟ್ ಏನಿದೆ, ಒಂದು ಮಕ್ಕಳ ಒಂದು ಬೆಳವಣಿಗೆ ಏನಿದೆ, ಆ ಒಂದು ಬೆಳವಣಿಗೆಗೆ ಸಹಾಯಕಾರಿಯಾಗುವಂತಹ ಎಲ್ಲ ರೀತಿಯ ಪರಿಪೂರ್ಣ ಅಮೈನೋ ಆಸಿಡ್ಗಳ ಒಂದು ಮಿಶ್ರಣ ಇದರಲ್ಲಿ ಇರುತ್ತೆ. ಅದು ಖಂಡಿತ ಒಂದು ಮಕ್ಕಳ ಒಂದು ದೈಹಿಕ ಬೆಳವಣಿಗೆ, ಎತ್ತರ ಆಗಿರಬಹುದು ಅಥವಾ ಡೆವಲಪ್ಮೆಂಟ್ ಅಂತ ಏನ್ ಕರಿತೀವಿ, ಸೊ ಸಕ್ರಮವಾಗಿ ನಡೆಯೋದಕ್ಕೆ ನಮ್ಗೆ ಹೆಲ್ಪ್ ಆಗುವಂಥದ್ದು. ಇನ್ನು ಮೂರನೇದು ವಿಶೇಷವಾಗಿ ಈ ಒಂದು ಪ್ರೋಟೀನ್ ಅಥವಾ ಪೌಡರ್, ಈ ಒಂದು ಪೌಡರ್ ಏನಿಟ್ಟಿದ್ವಿ, ಪ್ರೋಟೀನ್ ಸೋರ್ಸ್ ಏನಿದೆ, ಹೈಯೆಸ್ಟ್ ಕ್ವಾಲಿಟಿ ಪ್ರೋಟೀನ್ ಅಂತ ಇಂಡಿಕೇಟ್ ಮಾಡಿ ನಾವು ಲೇಬಲ್ ಮೇಲೆ ನಾವು ಈ ಒಂದು ಸ್ಕೋರ್ ಅಥವಾ ಇಂಡಿಕೇಶನ್ ಅನ್ನ ನೋಡಬಹುದು. ಅದನ್ನ ನಾವು BDCA GRAS ಅಂತ ನೋಡ್ಬೋದು. ಸೊ ಇದರ ಒಂದು ಅಬ್ರಿವೇಶನ್ ಅಥವಾ ವಿಸ್ತೃತ ರೂಪ ಅಂತ ನಾವು ನೋಡಿದ್ರೆ protein digestibility corrected amino acid score of 1.0. ಯಾವುದೇ ಒಂದು ಪ್ರೋಟೀನ್ ನ ಗುಣಮಟ್ಟವನ್ನ ಒಂದು ಇಂಡಿಕೇಶನ್ ಕೊಡೋದಕ್ಕೆ ಈ ಒಂದು ಇಂಡಿಕೇಟರ್ ಅನ್ನ ಬಳಸಿರ್ತಾರೆ. So 1.0 highest quality protein source ಅನ್ನ ನಾವು ಎನ್ಶೂರ್ ಮಾಡ್ಕೋಬಹುದು ಈ ಉತ್ಪನ್ನದ ಮೂಲಕ. ಅಷ್ಟು ಮಾತ್ರ ಅಲ್ಲ, ಮಕ್ಕಳಿಗೆ ಯಾವತ್ತು ಟೇಸ್ಟ್ ಬಗ್ಗೆ ನಾವು ಕೇಳ್ತಾರೆ, ಆ ಟೇಸ್ಟ್ ಅನ್ನ ಕೊಡ್ಲಿಕ್ಕೆ ಸೊ ಈ ಒಂದು ಉತ್ಪನ್ನ ಏನಿದೆ, ಈ ಪ್ರಾಡಕ್ಟ್ ಏನಿದೆ, it is available in delicious chocolate flavour. ಅವರಿಗೆ ರುಚಿಯಾಗಿರುವಂತಹ ಒಂದು ಸ್ವಾದಕರವಾದ ಒಂದು ಚಾಕ್ಲೇಟ್ ಫ್ಲೇವರ್ ಅಲ್ಲಿ ಒಂದು ಪ್ರೋಟೀನ್ ಮಿಕ್ಸ್ ಸಿಗುವಂತದ್ದು. ಅಷ್ಟೇ ಅಲ್ಲ, ಅಸಮತೋಲನ ಆಹಾರ ಪದ್ಧತಿಯಿಂದ ಮಕ್ಕಳಲ್ಲಿ ಉಂಟಾದಂತಹ ಒಂದು ಪೋಷಕಾಂಶಗಳ ಕೊರತೆಯನ್ನ ನೀಗಿಸ್ಲಿಕ್ಕೆ ಖಂಡಿತ ಈ ಪ್ರಾಡಕ್ಟ್ ಹೆಲ್ಪ್ ಆಗುವಂತದ್ದು. ಸೊ ದೇಹಕ್ಕೆ ಬೇಕಾದಂತಹ ಅತಿ ಅವಶ್ಯಕವಾದ 9 ಅಮೈನೋ ಆಮ್ಲಗಳನ್ನ ಇದು ಒದಗಿಸಿಕೊಡುವಂತದ್ದು. ಅದೇ ರೀತಿ ಅತಿ ಉನ್ನತವಾದ ಅತಿ ಮುಖ್ಯವಾದ ಒಂದು ಉತ್ಪನ್ನ, ಒಂದು ವಿಶೇಷವಾದ ಪೋಷಕಾಂಶ DHA ಅಂತ ನಾವೇನ್ ಹೇಳ್ತೀವಿ, ಎಸ್ಪೆಷಲಿ ಬೆಳೆಯುವಂತಹ ಮಕ್ಕಳಲ್ಲಿ ಮೆದುಳಿನ ಬೆಳವಣಿಗೆಗೆ ಸಹಾಯಕಾರಿಯಾಗುವಂತಹ ಡೊಕೋಸಾ, ಡಿ ಅಂದ್ರೆ ಡೊಕೋಸಾ, H ಅಂದ್ರೆ ಎಕ್ಸೋನಾಯಿಕ್, ಎ ಅಂದ್ರೆ ಆಸಿಡ್. ಸೊ ಇದು ಒಂದು ರೀತಿಯ ಒಮೆಗಾ 3. ಸೊ ಮಾನಸಿಕವಾಗಿ ಸದೃಢವಾಗಿರೋದಕ್ಕೆ ಬೇಕಾದಂತಹ ಮೆದುಳಿನ ಬೆಳವಣಿಗೆಗೆ ಸಕ್ರಿಯವಾಗಿ ಸೊ ಕೆಲಸ ಕಾರ್ಯಗಳಾಗೋದಕ್ಕೆ ನಮಗೆ ಇದು ಖಂಡಿತ ಹೆಲ್ಪ್ ಆಗುವಂತದ್ದು ಈ ಒಂದು ಪ್ರಾಡಕ್ಟ್ ಅಲ್ಲಿ ನಾವು ನೋಡ್ತೀವಿ. ಅದು ಮಾತ್ರ ಅಲ್ಲ, so it comprises milk and whey protein. ಒಂದು ದೈಹಿಕವಾಗಿ ನಮಗೆ ಬೇಕಾದಂತಹ ಮಾಂಸಖಂಡಗಳ ಸದೃಢತೆ ಹಾಗೂ ಅದರ ಒಂದು ಬಿಲ್ಡ್, ಸೊ ಅದು ಡೆವಲಪ್ಮೆಂಟ್ ಆಗೋದಕ್ಕೆ ಬೇಕಾದಂತಹ ಒಂದು ಜೀವಕೋಶಗಳನ್ನು ಉತ್ಪಾದನೆ ಮಾಡೋದಕ್ಕೆ ಬೇಕಾದಂತಹ ಪ್ರೋಟೀನ್ಗಳು ಸಹ ಈ ಪ್ರಾಡಕ್ಟ್ ಅಲ್ಲಿ ಸಿಗುವಂತದ್ದು. ಅಂಡ್ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಕೊಲೆಸ್ಟ್ರಮ್ ಅಂತ ಹೇಳ್ಬಿಟ್ಟು ವಿಶೇಷವಾದ ಒಂದು ಪದಾರ್ಥ ಸಹ ಈ ಪ್ರಾಡಕ್ಟ್ ಅಲ್ಲಿ ಸಿಗುವಂತದ್ದು. ಸೊ ಎಸ್ಪೆಷಲಿ ತಾಯಿ ಎದೆಹಾಲ ಮೂಲಕ ಮಕ್ಕಳಿಗೆ ಇದು ಈ ಒಂದು ಕಂಟೆಂಟ್ ಏನಿದೆ, ಆಕ್ಟಿವ್ ಇಂಗ್ರೀಡಿಯೆಂಟ್ ಅಥವಾ ಈ ಒಂದು ಪೋಷಕಾಂಶ ಏನಿದೆ ನಮಗೆ ಸೇರುತ್ತೆ. ಸೊ ಅದೇ ರೀತಿ ಈ ಉತ್ಪನ್ನದಲ್ಲೂ ಸಹ ಮಕ್ಕಳಿಗೆ ಒದಗಿಸಿಕೊಡೋದಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಬೇಕಾದಂತಹ ಕೊಲೆಸ್ಟ್ರಮ್ ಅಂತ ಹೇಳ್ಬಿಟ್ಟು ಆ ಒಂದು ಅಂಶವನ್ನು ಸಹ, ಪೋಷಕವನ್ನು ಸಹ ಇದರಲ್ಲಿ ಇಟ್ಟಿರ್ತೀವಿ. ಅದರ ಜೊತೆಗೆ ಮಕ್ಕಳ ಬೆಳವಣಿಗೆಗೆ ಪ್ರೋಟೀನ್ ಮಾತ್ರ ಅಲ್ಲ, ಬೇಕಾದಂತಹ ವಿಟಮಿನ್ಸ್, ಖನಿಜಾಂಶಗಳು ಅವರ ದೈಹಿಕ ಆರೋಗ್ಯ ಹಾಗೂ ಮಾನಸಿಕವಾಗಿ ಬೆಳವಣಿಗೆಗೆ ಸಹಾಯಕಾರಿಯಾಗುವುದಕ್ಕೆ ಹಾಗೂ ದೇಹದ ಮಾಂಸಖಂಡಗಳನ್ನ ರಿಪೇರ್ ಮಾಡೋದಕ್ಕೆ ಸೊ ನಮಗೆ ಬೇಕಾದಂತಹ ವಿಟಮಿನ್ಸ್, ಮಿನರಲ್ಸ್ ಸಹ ಈ ಪ್ರಾಡಕ್ಟ್ ಅಲ್ಲಿ ಸಿಗುತ್ತೆ. ಸೊ ಮಕ್ಕಳು ಯಾರ್ಯಾರಿದ್ದಾರೋ 2 ವರ್ಷದಿಂದ ಈ ಪ್ರಾಡಕ್ಟ್ ಅನ್ನ ನೀವು ಮಕ್ಕಳ ಬೆಳವಣಿಗೆಗೆ ಸಹಾಯವಾಗ್ಲಿ ಅಂತ ಯೋಚನೆ ಮಾಡ್ತಾ ಒಬ್ಬ ತಂದೆ ತಾಯಿಯಾಗಿ ನೀವು ಮಕ್ಕಳ ಪೋಷಣೆಯ ಬಗ್ಗೆ ಯೋಚನೆ ಮಾಡಬೇಕು ಈ ಒಂದು ಪ್ರಾಡಕ್ಟ್ ನ ಮೂಲಕ. ಸೊ ಅಲಾಂಗ್ ವಿತ್ ವಾಟರ್ ಅಥವಾ ಮಿಲ್ಕ್, ನೀರು ಅಥವಾ ಹಾಲಿನ ಮೂಲಕ ಇಲ್ಲಿ ಗಮನಿಸಬಹುದು, 2ರಿಂದ 4 ವರ್ಷದ ಮಕ್ಕಳಿಗೆ 1 ಸರ್ವಿಂಗ್ ಪರ್ ಡೇ, ದಿವಸಕ್ಕೆ ಒಂದು ಬಾರಿ. ಮೋರ್ ದ್ಯಾನ್ 4 ಇಯರ್ಸ್ 2 ಸರ್ವಿಂಗ್ಸ್ ಪರ್ ಡೇ, ಅಂದ್ರೆ ದಿವಸಕ್ಕೆ 2 ಬಾರಿ ಇದನ್ನ ಕೊಡಬಹುದು. ಸೊ ಅದೇ ರೀತಿ 6 ವರ್ಷದ ಮೇಲ್ಪಟ್ಟು 4 ಸರ್ವಿಂಗ್ಸ್, ಅಂದ್ರೆ 4 ಸ್ಪೂನ್ ವರೆಗೂ ಇದನ್ನ ಕೊಡುವಂತದ್ದು. So just ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಒಂದು ಸರ್ವಿಂಗ್ ಅಂತ ಹೇಳಿದ್ರೆ 2 ಸ್ಕೂಪ್ ಅನ್ನ ಹಾಕ್ಬೋದು. ಮೇ ಬಿ ಬೇಕಾದ್ರೆ ಬೆಳಗ್ಗೆ ಒಮ್ಮೆ, ಸಂಜೆ ಒಮ್ಮೆ 2 ಬಾರಿ ಈ ಪ್ರಾಡಕ್ಟ್ ಅನ್ನ ಬಳಸಿ ಮಕ್ಕಳ ಆರೋಗ್ಯವನ್ನ ಸುಧಾರಿಸಲಿಕ್ಕೆ ಸಹಾಯ ಮಾಡಿ. ಸೊ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಹಾಗೂ ರೋಗ ನಿರೋಧಕ ಶಕ್ತಿ, ಸಕ್ರಿಯವಾಗಿ ಆಟಗಳಲ್ಲಿ ಚಟುವಟಿಕೆಯಿಂದ ಪಾಲ್ಗೊಳ್ಳೋದಕ್ಕೆ ಬೇಕಾದಂತಹ ಸಾಮರ್ಥ್ಯವನ್ನ ಸೊ ಸದೃಢವಾಗಿ ಬೆಳೆಸ್ಕೊಳ್ಳೋದಕ್ಕೆ ಮಕ್ಕಳಿಗೆ strong and smart with chocolate flavour, chocolate nutritional drink ಅಂತ ಕರಿತೀವಿ. ಇದರ ಸದುಪಯೋಗ ಪಡ್ಕೊಳ್ಳಿ. ಮನೆಯಲ್ಲಿ ಮಕ್ಕಳಿಗೆ ಸ್ಟಾರ್ಟ್ ಮಾಡಿ ನೋಡಿ, ಅವರ ಆರೋಗ್ಯವನ್ನ ಸುಧಾರಿಸೋದಕ್ಕೆ ಅಥವಾ ಆರೋಗ್ಯವನ್ನ ಕಾಯ್ದುಕೊಳ್ಳೋದಕ್ಕೆ ಸಹಾಯ ಮಾಡಿ ಅಂತ ಹೇಳ್ತಾ ಈ ಪ್ರಾಡಕ್ಟ್ ನ ಒಂದು ಇನ್ಫಾರ್ಮೇಶನ್ ಅನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. Thank you so much. Stay safe, stay healthy. So have a fantastic health for your children.